ಕಲಬುರಗಿ ಜಿಲ್ಲೆಯಲ್ಲಿರೋ ಕೆಲ ಸಮುದಾಯ ಆರೋಗ್ಯ ಕೇಂದ್ರಗಳನ್ನ ಡಿಗ್ರೇಡ್ ಮಾಡಲು ಹೊರಟಿರೋ ರಾಜ್ಯ ಸರ್ಕಾರದ ಕ್ರಮಕ್ಕೆ ಕಲಬುರಗಿ ಬಿಜೆಪಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಈ ಬಗ್ಗೆ ಡಿಸೆಂಬರ್ 22ರಂದು ಬೆಳಗ್ಗೆ 11 ಗಂಟೆಗೆ ಕಲಬುರಗಿಯಲ್ಲಿ ಮಾತನಾಡಿದ ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್, ತಿಂಗಳಿಗೆ 30 ಹೆರಿಗೆ ಆಗದೇ ಇರೋ ಸಮುದಾಯ ಆರೋಗ್ಯ ಕೇಂದ್ರಗಳನ್ನ ಡಿಗ್ರೇಡ್ ಮಾಡಲು ಸರ್ಕಾರ ಮುಂದಾಗಿದೆ. ಆದರೆ ತುರ್ತು ಸಂದರ್ಭದಲ್ಲಿ ಒಂದೆರಡು ರೋಗಿಗಳು ಚಿಕಿತ್ಸೆ ಪಡೆಯಲು ಬಂದ್ರೆ ಚಿಕಿತ್ಸೆ ಸಿಗದೆ ಜೀವ ಬಿಡಬೇಕಾ ಅಂತ ತೆಲ್ಕೂರ್ ಪ್ರಶ್ನಿಸಿದ್ದಾರೆ. Bureau report Mallikarjun, NKS TV4, Kalaburagi.
ನೀವು ನೀವು ನೀವು
ಕರ್ನಾಟಕದಲ್ಲಿ ಆರೋಗ್ಯ ಸಿಬ್ಬಂದಿಗಳನ್ನ ನೇಮಕ ಮಾಡಲಿಕ್ಕೆ ಆಗದೇ ಇರುವಂತ, ಹೆಣಗಾಡ್ತಾ ಇರುವಂತ ಈ ಕಾಂಗ್ರೆಸ್ ಸರ್ಕಾರ ಸಮುದಾಯ ಆರೋಗ್ಯ ಕೇಂದ್ರಗಳನ್ನ ಮುಚ್ಚಲಿಕ್ಕೆ ಹೊರಟಿದೆ. ಕಲಬುರಗಿ ಜಿಲ್ಲೆನಲ್ಲಿ 16 ಸಮುದಾಯಿಕ ಕೇಂದ್ರಗಳಿದಾವೆ, ಸಮುದಾಯ ಆರೋಗ್ಯ ಕೇಂದ್ರಗಳಿದಾವೆ. ಅಲ್ಲಿ ಸ್ತ್ರೀ ರೋಗ ತಜ್ಞರು, ಅರವಳಿಕೆ ತಜ್ಞರು ಮತ್ತು ಮಕ್ಕಳ ತಜ್ಞರು ಇರ್ಬೇಕನ್ನುವಂಥದ್ದು ನಿಯಮ ಇದೆ. ಆದರೆ ಅವರಿಗೆ ಆ 30 ಜನ ಹೆರಿಗೆ ಆಗದೇ ಇದ್ರೆ ಅಂತ ಆರೋಗ್ಯ ಕೇಂದ್ರಗಳಿಂದ ಅಲ್ಲಿರುವಂಥ ಸಿಬ್ಬಂದಿಗಳನ್ನು ವಾಪಸ್ ಕೊಡಿಸ್ಕೊಳ್ತೀವಿ ಅನ್ನುವಂಥ ಒಂದು ಇದನ್ನ ಸುತ್ತೋಲೆಯನ್ನ ಸರ್ಕಾರ ಹೊರಡಿಸಿದೆ. ಅದಕ್ಕೆ ಅವ್ರಿಗೆ ಹೇಳ್ತೀವಿ, ನೀವು ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೊಳ್ಳಿ. ಅಲ್ಲಿ 3 ಆಗ್ಲಿ, 4 ಆಗ್ಲಿ, 8 ಆಗ್ಲಿ, ಅಲ್ಲಿ ಹೆರಿಗೆ ಆಗ್ತದೆ ಅಂದ್ರೆ ಅಲ್ಲಿ ತಜ್ಞ ವೈದ್ಯರು ಇರ್ಬೇಕಾಗಿದ್ದ ಅವಶ್ಯಕತೆ ಇದೆ. ಅಲ್ಲೇನು 30 ಅನ್ನುವಂಥ ನಿಯಮ ಇದೆ, ಅದನ್ನ ಸರಳೀಕರಣ ಮಾಡಿ ಇಲ್ಲಿರುವಂತ ಎಲ್ಲ ಏನು 16 ಸಮುದಾಯ ಆರೋಗ್ಯ ಕೇಂದ್ರಗಳನ್ನು ಹಾಗೆ ಉಳಿಸ್ಕೊಳ್ಬೇಕು. ಅಲ್ಲಿರುವಂತ ಸಿಬ್ಬಂದಿಗಳನ್ನು ಯಾವುದೇ ಕಾರಣಕ್ಕೂ ವರ್ಗಾವಣೆ ಮಾಡಬಾರ್ದು. ಒಂದ್ ವೇಳೆ ವರ್ಗಾವಣೆ ಮಾಡಿದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ, ಇದೊಂದು ಆರೋಗ್ಯ ಹಬ್ಬ ಮಾಡ್ತೀವಿ ಅನ್ನುವಂಥ ಶರಣ್ ಪ್ರಕಾಶ್ ಪಾಟೀಲ್ರೇ, ಮೊದಲು ಇಲ್ಲಿರುವಂತ ಸಮುದಾಯ ಆರೋಗ್ಯ ಕೇಂದ್ರಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಅದನ್ನು ಉಳಿಸ್ಕೊಳ್ಳುವಂತ ಕೆಲಸ ಮಾಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೀನಿ. ಇಲ್ಲಿ ಕಲಬುರಗಿಯಲ್ಲಿರುವಂತ ಕ್ಯಾನ್ಸರ್ ಆಸ್ಪತ್ರೆ ಕಿದ್ವಾಯಿನಲ್ಲಿ ಕಳೆದ ನವೆಂಬರ್ನಲ್ಲಿ ಒಂದು 20-30 ಎಸಿಗಳು ಕಳ್ತನ ಆಗುತ್ತೆ. ಕಳ್ಳ CCTVನಲ್ಲಿ ಸಿಕ್ಕಿ ಬೀಳ್ತಾನೆ. ಅದಾದ್ಮೇಲೆ ಪೊಲೀಸರು ಕಳ್ಳನನ್ನು ಕರೆಸಿ ಒಂದು ಮುಚ್ಚಳಿಕೆಯನ್ನು ಬರ್ಸ್ಕೊಳ್ತಾರೆ. ಮುಚ್ಚಳಿಕೆ ಬರೆದು ಕೊಟ್ಟಂತ ಕಳ್ಳ ಹೇಳ್ತಾನೆ, ಕದ್ದ ಮಾಲನ್ನ ಇಲ್ಲಿರುವಂತ ಅಡ್ಮಿನಿಸ್ಟ್ರೇಟರ್ ಮನೆಗಳಲ್ಲಿ ಎಸಿಗಳನ್ನ ಫಿಟ್ ಮಾಡಿದ್ದೀನಿ ನಾನು ಅಂತ ಹೇಳ್ತಾನೆ. ಆಮೇಲೆ ಕಳ್ಳನಿಗೆ ಬಿಟ್ಟು ಕಳಿಸ್ತಾರೆ, ಯಾವುದೇ ಕೇಸ್ ಆಗೋದಿಲ್ಲ. ಅದಾದ 15 ದಿನಕ್ಕೆ FIR ಆಗುತ್ತೆ. FIR ಆದಲ್ಲಿ ಕಳ್ಳ ಯಾರಂತ ಗೊತ್ತಿದ್ರು ಆ ಕಳ್ಳನ ಹೆಸರನ್ನ FIR ನಲ್ಲಿ ಕೈ ಬಿಡ್ತಾರೆ. ಅದಾದ 5-6 ದಿನಗಳಲ್ಲಿ ಕದ್ದ ಮಾಲು ಮತ್ತು ವಾಪಸ್ಸು, ಅದರಲ್ಲಿ ಅರ್ಧ ಮಾಲು ವಾಪಸ್ ಬರುತ್ತೆ. ಯಾಕೆ ವಾಪಸ್ ಬಂತು ಅಂದ್ರೆ ರಿಪೇರಿ ಒಯ್ದಿದ್ದೇವಂತ ಹೇಳ್ರಿ ಅಂತ ಪೊಲೀಸರು ಕಳ್ಳರಿಗೆ ಹೇಳಿ ಕಳಿಸ್ತಾರೆ. ಅಂದ್ರೆ ಕಳ್ಳರು, ಕಿದ್ವಾಯಿನಲ್ಲಿರುವಂತ ಆಡಳಿತಗಾರರು ಮತ್ತು ಪೊಲೀಸರು 3 ಜನ ಕೂಡಿ ಡಕಾಯಿತಿಯನ್ನು ಮಾಡ್ತಾ ಇದ್ದಾರೆ. ದೀರ್ಘ ನಿದ್ರೆಯಲ್ಲಿ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ರಿದ್ದಾರೆ ಮತ್ತು ಏನು ಆಕಾಶದಲ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ. ಯಾಕಂದ್ರೆ ಅವ್ರಿಗೆ ಕಾಣೋದೇ ಇಲ್ಲ, ಜನ ನೆಲದ ಮೇಲೆ ನಡೆದ್ರೆ ಕಾಣ್ಬೇಕಲ್ಲ. ಯಾಕಂದ್ರೆ ಬೆಳೆ ವೀಕ್ಷಣೆಯನ್ನು ಹಂಗೆ ಮಾಡಿದ್ರು.
ಇಲ್ಲ, ಈ ಕಳ್ಳತನ ಅಂತಂದ್ರೆ ಏನು ಹಗಲರ್ತನ ಆಗಿದೆಯಾ, ರಾತ್ರಿ ಆಗಿದೆಯಾ?
ಅಲ್ಲ, ಇದು ಹಗಲು ದರೋಡೆನೆ ಅಣ್ಣ. ಯಾವಾಗಾದ್ರೂ ಏನು CCTV ಇದೆ, ಸಿಕ್ಕಿ ಬಿದ್ದಿದ್ದಾರೆ. ಸಿಕ್ಕಿ ಬಿದ್ದ ಮೇಲೂ ಅವ್ನು ಮುಚ್ಚಳಿಕೆ ಬರ್ಕೊಂಡು ಕಳಿಸ್ತಾರ. ನಾಳೆ ಒಬ್ಬ ಬ್ಯಾಂಕ್ ದರೋಡೆ ಮಾಡಿ ಮುಚ್ಚಳಿಕೆ ಬರ್ಕೊಡ್ತಾನೆ, ಬಿಟ್ಟು ಕಳಿಸ್ತೀರಿ ಪೊಲೀಸರು? ಅಂದ್ರೆ ಇದು ಏನ್ ನಡೀತಾ ಇದೆ? ಇದ್ರ ಜೊತೆಗೆ ಕಿದ್ವಾಯಿನಲ್ಲಿ ವ್ಯವಸ್ಥಿತವಾಗಿ ಅಲ್ಲಿರುವಂತ ಏನು ಇಂಜೆಕ್ಷನ್ ಇರ್ಬೋದು, ಔಷಧಗಳಿರ್ಬೋದು, ಬಹಳ ಕಾಸ್ಟ್ಲಿ ಇರುತ್ತೆ ಕ್ಯಾನ್ಸರ್ ಪೇಷಂಟ್ಗಳು ಕೊಡೋದು. ಅದನ್ನ ಹೊರಗಡೆ ಮಾರ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿರುವಂತ ಅಡ್ಮಿನಿಸ್ಟ್ರೇಟರು, ಆಡಳಿತಗಾರರು. ಇದನ್ನ ನೋಡಿದಂತ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಶರಣ್ ಪ್ರಕಾಶ್ ಅವರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ.
ಇಲ್ಲ ಇಲ್ಲ, ಮೆಡಿಸಿನ್ ಇಂಜೆಕ್ಷನ್ ಮಾರ್ಕೊಳ್ಳೋದು ಏನಾದರೂ ಇದೆಯಾ ನಿಮ್ಮ ಹತ್ರ?
ಅವರಿಗೂ ಪಾಲ ಹೋಗ್ತಿರ್ಬೇಕು ಇದ್ರಲ್ಲಿ ಏನಾದ್ರು. ಹೇಳ್ತಾ ಇದೀವಲ್ಲ, ಇನ್ನೇನ್ ಬೇಕು? ಆಮೇಲೆ ಅವರು ಅದ್ರ ಜೊತೆಗೆ ಪೇಷಂಟಿಗೆ ಸಂಪೂರ್ಣವಾದಂತ ಚಿಕಿತ್ಸೆಯನ್ನು ಕೊಡೋದಿಲ್ಲ, ಅರ್ಧಕ್ಕೇನೆ ಚಿಕಿತ್ಸೆಯಿಂದ ಹೊರ ಕಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರದ್ದೆಲ್ಲ ಡಾಕ್ಯುಮೆಂಟ್ ತಗೊಂಡು ಕೇಂದ್ರ ರಾಜ್ಯ ಸರ್ಕಾರದಿಂದ ಬರ್ಬೇಕಾದ ಅನುದಾನವನ್ನು ತಗೊಂಡ್ಬಿಡ್ತಾರೆ. ಎಲ್ಲ ನಾವು ಟ್ರೀಟ್ಮೆಂಟ್ ಕೊಟ್ಬಿಟ್ಟಿವಿ ಅಂತೇಳಿ ದುಡ್ಡು ವಸೂಲಿ ಮಾಡ್ತಾರೆ. ಯಾವುದು ಡಾಕ್ಯುಮೆಂಟ್ ಅಂದ್ರೆ ಆ ಪೇಷಂಟ್ ಹೊರಗಡೆ ಹೋಗಿನೂ ತೋರ್ಸ್ಕೋಬಾರ್ದು, ಮಗ ಸತ್ತು ಹೋಗ್ಬೇಕು ಅವ ಬೀದಿಗೆ ಹೋಗಿ. ಈ ರೀತಿ ಹಗರಣ ನಮ್ಮ ಕಿದ್ವಾಯಿನಲ್ಲಿ ನಡೀತಾ ಇದೆ. ಇದನ್ನ ನೋಡಿ ಜಿಲ್ಲಾಡಳಿತ ಕಣ್ಮುಚ್ಕೊಂಡು ಕೂತಿದೆ.
ಈಗ FIR ಮಾಡಿದಾರಂತೆ ನಾವು.
FIR ಮಾಡಿದ್ದಾರೆ, ಆದ್ರೆ ಯಾರ ಹೆಸರು ಹಾಕಿಲ್ಲ.
ಬೈಬ್ಯಾಕ್ ಸಿಸ್ಟಮ್ ಅಲ್ಲಿ ಕೊಟ್ಟಿದ್ವಿ, ಅದನ್ನು ವಾಪಸ್ ತಗೊಂಡಿದ್ವಿ. ಬೈಬ್ಯಾಕ್
ಇದನ್ನ ಹೇಳುವಂತ ಅದಕ್ಕೆ ಹೇಳ್ತಾ ಇದ್ದೀವಿ, ಇದು ಸಂಪೂರ್ಣವಾಗಿ ಪೊಲೀಸರು, ಅಲ್ಲಿರುವಂತ ಆಡಳಿತಗಾರರು, ಅಲ್ಲಿರುವಂತ ಕಾಂಟ್ರಾಕ್ಟರು, ಕಾಂಟ್ರಾಕ್ಟ್ ಲೇಬರ್ಗಳು ಕೂಡಿ ಇದನ್ನ ಕಳ್ತನ ಮಾಡಿದ್ದಾರೆ, ದರೋಡೆ ಮಾಡಿದ್ದಾರೆ.
ಏನಾಗಿದೆ?
ಇದನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ನಿಜವಾಗಿ ಸರಿಯಾಗಿ ತನಿಖೆ ಆಗ್ಬೇಕು. ಕಳ್ಳ ಯಾರಂತ ಗೊತ್ತಿದೆ, ಅವ್ರ ಹೆಸರು ಕಳ್ತನದಾಗ ಶಾಮಿಲ್ ಬರ್ಸ್ಬೇಕು FIR ನಲ್ಲಿ ಕಳ್ಳನ ಹೆಸರು. ಯಾರು ಮನೆಗಳಲ್ಲಿ AC fit ಆಗಿದೆ ಅಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ ಅವರನ್ನು ಕಳ್ಳತನದ ಕೇಸ್ನಲ್ಲಿ ಹೆಸರನ್ನ ಹಾಕ್ಬೇಕು. ಯಾರು ಕಾಂಟ್ರಾಕ್ಟರ್ ಅಲ್ಲಿ ಲೇಬರ್ ಸಪ್ಲೈ ಮಾಡಿದ್ದಾರೆ ಆ ಕಾಂಟ್ರಾಕ್ಟರು ಆ ಲೇಬರ್ಗಳಿಗೂ ಆ ಕಳ್ಳತನ ಕೇಸ್ನಲ್ಲಿ ಶಾಮೀಲ್ ಮಾಡ್ಬೇಕು. ಮುಚ್ಚಳಿಕೆಯನ್ನ ಬರೆದು ಕೊಟ್ಟು ಬಿಡುಗಡೆ ಮಾಡಿದ ಪೊಲೀಸರನ್ನು ಕಳ್ಳತನ ಕೇಸ್ನಲ್ಲಿ ಶಾಮೀಲ್ ಮಾಡ್ಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತೀವಿ. ಇರುವಂತ ಸಿಬ್ಬಂದಿಗಳನ್ನ ಕಡಿತ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದೆ. ಅದಕ್ಕೆ ಈಗಾಗಲೇ ಸುತ್ತೋಲೆ ಹೊರಡಿಸಿದ್ದಾರೆ, ಅದನ್ನು ನಾವು ವಿರೋಧ ಮಾಡ್ತೀವಿ.
ಅಲ್ಲ, ಡಿಗ್ರೇಡ್ ಮಾಡೋದಕ್ಕೆ ಮುಚ್ಚಿರೋದು.
ಡಿಗ್ರೇಡ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಡಿಗ್ರೇಡ್ ಅಂದ್ರೆ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಹೆಸರಿಗಿರುತ್ತೆ, ಆದ್ರೆ ಅಲ್ಲಿ ಯಾವುದೋ ಸ್ತ್ರೀ ರೋಗ ತಜ್ಞರು, ಅರವಳಿಕೆ ತಜ್ಞರು ಮತ್ತು ಮಕ್ಕಳ ತಜ್ಞರು ಇರೋದಿಲ್ಲ. ಅವರನ್ನ ಬೇರೆ ಕಡೆ ವರ್ಗ ಮಾಡ್ತೀನಿ ಅಂತ ಈಗಾಗಲೇ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ.
ಅಂದ್ರೆ ಜನರಲ್ ಡಾಕ್ಟರ್ ಅಷ್ಟೇ ಇರ್ತಾರೆ, ಸ್ಪೆಷಲಿಸ್ಟ್ ಯಾರು ಇರಂಗಿಲ್ಲ.
ಎಸ್, ಜನರಲ್ ಡಾಕ್ಟರ್ಸ್ ಇರ್ತಾರೆ.
ಅದೊಂದು.